ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಅನ್ನ ಬೇಡ ರಕ್ತದಿಂದ ಪತ್ರ ಬರೆದಿರುವ ಗೆಳತಿ ಬಣ್ಣ ಬೇಡ

ಅವ್ರ ಹೆಂಗ್ ಹೊಡಿತಾರ ಗೊತ್ತಾನ ಮತ್ತೆ ಹೆಂಗ್ ಹೊಡಿತಾರ ಹೇಳಣ ಹೇಳು ತಂಡ ಐತಿ ಕುಂತೀವಿ ಈ ಪಿಸಿರಿ ಏನ ಬೆನ್ನ ಹತ್ತಿಲ್ಲ ನಮ್ಗೆ ಚಪ್ಪಾಳಿ ಹೊಡಿ ಹೊಡಿಯ ನಮ್ದು ಯಾವಾಗಾರ ಕೇಳಿ ನಮ್ಮ ದೋಸ್ತಿ ಹೆಂಗಂದ್ರ ರಾತ್ರಿ ಆಡಕ್ಕೆ ಅದ ಪೋಣ್ ಹಚ್ಚಿ ದೋಸ್ತ ಪೆಟ್ರೋಲ್ ಖಾಲಿ ಆಗಿತ್ತು ಅಂದ್ರ ತರು ಮಂದಿ ಐತಿ ನಮ್ದು ಅನುಗುಣ್ರ ಇದಕ್ಕಂತಾರ ನಿನ್ನ ಅವನ ದೋಸ್ತಿ ಸರ್ಕಾರ ಅಂತ ಪೋಜರ ಬಂದವೋ ಮಲ್ಕೋಡಿ ಅಂತ ಇನ್ನ ಸಾಕತ್ತೆ ತಿನ್ನ ಮೋಹಿನ ಕೆಲಸ ಹೇಳೋ ಅಂತಂತ್ರು ನಮ್ಮ ಮನೆಯಗ ನಮ್ಮ ಅಣತಮ್ರು ನಮ್ಮ ಬೀಗರು ನಮ್ಮ ಕಾಕಾಗಳು ದೊಡ್ಡಪ್ಪಗಳು ಹೇಳಿದ್ರೆ ಹೊಕ್ಕಿವ ಇಲ್ಲ ಗೊತ್ತಿಲ್ಲ ಆದ್ರೆ دوست ಫೋನ್ ಮಾಡಿ ಹಿಂಗಾಗ್ತಂದ್ರೆ ಎಂತ ಕಷ್ಟದಿದ್ರೂ ಓಡ ಅಂದ್ರೆ ನಿಜವಾದ ದೋಸ್ತ ಮತ್ತ ನಮ್ ಹೆಣ ಮಕ್ಕಳು ಬರ್ತಾರೆ ಬರ್ತಾರೆ ಎರಡು ದಿನ ಇತ್ತು ಹೋಗುವ ಅಂತ್ರು ನಮ್ಮ ಮ oğಳು ಹೌದಲ್ರಿ ಅದೆ ಯಾರ್ ಕರ್ಕತ್ತಾ ಮತ್ತೆ ಕರ್ಕೊಂಡಾರಾ ಮತ್ತೆ ಹೊರಗೆ ಬರಕ ಇಲ್ಲಿ ಈಗ ನೋಡಿ ಇವತ್ತ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ ನಮಗೆ ಎಲ್ಲರಿಗೂ ಸುದ್ದಿ ಗೊತ್ತೈತಿ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ನಮ್ಮ ಮೇರಾ ಅವ್ರ ಹುಡುಗಿ ಕೂಡ ಮಾತಾಡ್ಕೊಂತ ಡಾಪ್ ಬಿದ್ದ ನಮ್ಮ ಹುಡುಗರು ಹೋಗಿ ಅವನ ಕರ್ಕೊಂಡ್ ಬಂದಾರ ಯಾರು ಬಂದಾರ ಅವನು ದೋಸ್ತರು ಬಂದ್ರೆ ಇವತ್ತವ್ ಹಾಕೊಂಡ್ ಬಂದಾರ ಅದು ದೋಸ್ತಿಗಿರು ಕಿಮ್ಮತ್ತು ದೋಸ್ತಿಗಿರು ಸರ್ಕಾರ ಡ್ರೈವಿಂಗ್ ಮಾಡುವಾಗ ಸ್ಟೇರಿಂಗು ಹುಡುಗಿ ಮೇಂಟೈನ್ ಮಾಡುವಾಗ ಬೈಕಿಂಗ್ ಸ್ಟೇರಿಂಗು ಬಹಳ ವ್ಯತ್ಯಾಸ ಐತಿ ಹಣ ಅಲ್ಲಿ ಬಂದ್ ನೀ ರೋಡ್ ನೋಡ್ರಿ ನನಗೆ

ಹೆಣ್ಮಕ್ಳ ಮನಸ್ಸು ಊರ ಅಗಸಿ ಬಾಗ್ಲಿದ್ದಂಗಂತ ಎಲ್ಲ ಗಾಡಿ ಹೋಗಿ ಹೊರಗೆ ಬರ್ತಾವ ಮಿಕ್ಕಿ ಬಂದ್ರ ನಮ್ಮ ಪಟಗದ ಕಾಕನ ಸೈಕಲ್ ಒಳಗ್ ಅಯ್ಯೋ ನೀ ಆಗೇಲೆ ಮಾವ ಅಂದ್ಯಾಲ ಅಲ್ಲಿ ಅರಿಬಿ ತರಕ್ ಹೋಗ್ಯನವ ಅರಿಬಿ ತರಕ್ ಹೋಗ್ಯ ಹಾ ಎತ್ತ ಏನ್ ಆಕೈತೆ ಕಾರ್ಯಕ್ರಮ ಹೋಗ್ಲಿಂದ ಕಮ್ಮಿಟಿಆರ್ಗೆ ಅವಂಗ ಸವಾಲ್ ಐತಿ ಈಗ ನೀನು ಇಲ್ಲ ಒಂದ್ ಕೈ ನೋಡತಾನೇ ಮತ್ತ

ಹೋಗ್ಲಿ ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾರ ಗೊತ್ತಾ ನೀನು ಮಾತಾ ಕಸ ತಗದಲ್ಲಿ ಕಿಚಗವ ಎರಡು ಹುಚ್ಚಿ ಒಂದು ವರ್ಷಕ್ಕೆ ನಮ್ಮ ರೈತ ಒಂದ ತಗೋತಾನ ಹಾ ಕಬ್ಬಾ ಅ ನ ಎಲ್ಲ ಗೋಧಿ ಅಮ್ಮಿ ಪರದಾ ಬಂಧನೋನಿ ಮೇಕಳಿ ಜಾತ್ರೆ ಮುಂಜಾನೆ ತುಪ್ಪ ಮಾರು ಹಾಕಿ ನನ್ನ ಕೂದಲ ಏನ ನಿನ್ನ ಡ್ರೆಸ್ ಯಾರ ನಮ್ ಗ್ಯಾಸ್ ರಿಪೇರಿ ಮಾಡೋ ಬಂದ್ರಿ ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ ಬರ್ರಿ ಬರ್ರಿ ಮನೆ ಒಳಗ ಗ್ಯಾಸ್ ಒಲೆ ಸಣ್ಣಗೆ ಉರಿತಿತ್ತಂದ್ರ ಗ್ಯಾಸಿನ ಪೈಪ್ ಹೋಗಿತ್ತಂದ್ರ ಸಾಕ ಮುಂಜಾನೆ ಅನ್ನ ಗ್ಯಾಸಿಂದ ಸ್ಟ್ಯಾಂಡೂ ಸಿಗ್ತಾವ ರೀ ಹೊಸ ಸಿಗುತ್ತವರು ಎಂಬಲ್ಲಿ ಬಾ ಹೊಸ ಸಿಗ್ತಾವೆ ನೋಡಿ ಮೀರಾನ ಬಲ್ಲಿ ಅಲ್ಲ ಇಷ್ಟೆಲ್ಲ ಮಾತಾಡ್ತೀರಿ ಇಷ್ಟೆಲ್ಲ ಮಾಡ್ತೀರಿ ಒಂದ್ಸಲ ನಮ್ಮ ಬಸ್ ಹತ್ತಿ ತೋರಿಸಿ ನೋಡೋಣ ಎದ್ರದ ಧೈರ್ಯ ಐತ್ರ ಮೀಟ್ರೇ ಐತ್ರ ಬಸ್ನ್ಯಾಗ ಒಂದ್ಸಲ ಬಂದು ಹೋಗ್ರಿ ನೋಡೋಣ ನಿನ್ನ ಮೀಟರ್ ಅಲ್ಲ ನಮ್ಮ ಡ್ರೈವರ್ ಮೀಟರ್ ಚೆಕ್ ಮಾಡಕ್ಕೆ ಕಣ್ಣು ಮುಚ್ಚಿಂದು ಅಂದ್ರೆ ನಿಮ್ಮ ಹೊಸೂರು ಮೀಟ್ರ್ ಬಂದಾಗವ ಅಲ್ಲಿ

ಕಲ್ಲಿಲಕ ತಿನ್ ರಾಯ್ ಕಲಿಸ್ತಿರಲ್ಲ ಗೊತ್ತಿಲ್ಲ ಜೀವನದಾಗ ನೆಟ್ಟಗಿರೋದು ಗೆ ಇರೋದು ಕಲ್ಲಿರಿ ಸಾಕು ನಾವು net ಗೆ ಆದೀವಿ ನೀವು ಬೇಗ ಮಾವಾ ನೀವು ಹುಡುಗಿಯರ ಹಿಂದೆ ಬರೋದು ಕಮ್ಮಿ ಮಾಡ್ರಿ ಯಾರು ನೀವು ಭದ್ರ ಕೈ ಮುಗಿದು ಏನಾ ದೇವರಿಗೆ ಬೆಲೆ ಹೌದು ಕೈ ಮುಗಿದು ದೇವರಿಗೆ ಬೆಲೆ ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಕ ಇದ್ರು ನಿಮ್ಮಂತ ಹುಡುಗಿಯರಿಗೆ ಬೆಲೆ

ಎಲ್ರಿಗೂ ಸಮಸ್ತ ಮೇಕಳಿ ಗ್ರಾಮದ ಮಕ್ಕಳಲ್ಲ ಮೇಕಳಿ ಗ್ರಾಮದ ಎಲ್ಲಾ ನನ್ನ ಅಕ್ಕನ ಮಕ್ಕಳಿಗೆ ಶಬಾಷ್ ಮಾವಂದ್ರೆ ಅನುದಲಕ್ಕೆ ಇನ್ ಡೈರೆಕ್ಟ್ ಅನಸ್ಬೇಕ ಏ ಮಾ ಅನ್ನೋದೊಲಗಿ ಎಲ್ಲಾ ಮಾವುಗಳಿಗೆ ನಾನು ಎಲ್ಲ ಅಕ್ಕನ ಮಕ್ಕಳಿಗೆ ಹ್ಹ ಸೈ ಅಚ್ಚೈ ಇಲ್ಲ ಅಕ್ಕನ ಮಕ್ಕಳನ ಅಕ್ಕ ಎ ಮಾವ غلطತೆ ಮಾವ غلطತೆ ಅಕ್ಕನ ಮಕ್ಕಳಿಗೆ ನೈ ಮಾವನ ಮಕ್ಕಳಿಗೆ ಓ ಮಾವನೈ বলನೇ ಗಾ ಕ್ಯಾ બોಲಾ ಅಕ್ಕನ ಮಕ್ಕಳಿಗೆ ಬೋಲ್ ಸಹಿ ಗಲತ್ نہیں ہے وہ ఆయనకు ఓడి ఒకనంత ఓకేనా మంది మాది కేళకేళ సంవత్సర హాళగే అని నా ఉనా సేమ్ టు యు ఆ థాంక్యూ బై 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 సేమ్ టు ఎంత ఓదిల బై నా ఏ కొట్టంగ ని 143 అన్న ఆ క్యా 143 ఏం హెల్ప్ ఎక్సమస్తాలి సేమ్ టు యు 143 ಮತ್ತಾದ್ರೂ ಕನ್ನಡ ಬರಲ್ಲ ಅಂತೇಳಿ ಅಲ್ಲ ನಾ ರೊಕ್ಕ ಕೊಡ ಕರೆಸ್ತೇವ ಮಾಲಕ್ ನೀ ನನಗ ಅಂದ್ರ ಅಂತಳ ಹಾಗೆ ಥ್ಯಾಂಕ್ ಯು ಬರ್ಲಿ ಜೋರ ಚಪ್ಪಳಿ ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ